Hello everyone, welcome back to Preethi's Prapancha. ಇವತ್ತು ಮಣಿಕಂಠ ಅವರು ವ್ಲಾಗ್ ಸ್ಟಾರ್ಟ್ ಮಾಡೋರೆ.
ಹ್ಮ್.
ನಾವ್ ಇಲ್ಲೇ ಎಷ್ಟು ಆರಾಮಾಗವ್ರೆ ನೋಡಿ ಮನೇಲಿ.
ಅಲ್ಲಿ ಆಸ್ಟ್ರೇಲಿಯಾ ಇಂಡಿಯಾ ಕಬಡ್ಡಿ.
ಟಿವಿ ನೋಡ್ಕೊಂಡು ಟಿವಿ ನೋಡ್ಕೊಂಡು ಅಷ್ಟೇ ಇದು ಆರಾಮಾಗವ್ರೆ. ನಮ್ಗೆ ಶನಿವಾರ ಇವತ್ತು ಫುಲ್ ಡೇ ಇತ್ತು. Once again welcome back to Preethi's Prapancha. ಇವತ್ತು ಇವರೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ನಾನೇನು ಹೇಳಿರ್ಲಿಲ್ಲ. ಯಾಕೆ ಏನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ?
ಮಾಡಿದೆ, ಹೆಂಗ್ ಬಂದಾರೋ ವಿಡಿಯೋ ಮಾಡಿದೆ.
ಆಮೇಲೆ ಎಷ್ಟು
ಖುಷಿ. ಹೊಸ ಫೋನಲ್ಲಿ ವಿಡಿಯೋ ಮಾಡಿದ್ರೆ ಖುಷಿ ಆಯ್ತಾರೆ ಅಂದ್ಬಿಟ್ಟು ಮಾಡಿದೆ.
ಹೊಸ ಫೋನಲ್ಲಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ,
ನಂದೆಲ್ಲ ಹೊಸ ಫೋನ್ ಇವ್ರದ್ದು.
ನಂದೆಲ್ಲ ಇವಳ್ದು.
ಯಾರ್ದು ಸಿಮ್ ಇರೋದು ನಿಮ್ದು ತಾನೇ?
ಸಿಮ್ ಯಾರ್ದಾರಲ್ಲಿ ಅಪ್ಲೋಡ್ ಮಾಡೋರು ಯಾರು? ವಿಡಿಯೋ ಮಾಡೋರು
ಅಪ್ಲೋಡ್ ನಿಮ್ಮ ಫೋನಿಂದ ಇವ್ರ ಫೋನಿಂದ ವೀಡಿಯೋ ಮಾಡ್ಬಿಟ್ಟು ಇವಾಗ ನನಗೆ ಕಳಿಸ್ತಾರೆ. ಏನಿದ್ರಲ್ಲಿ ಅಪ್ಲೋಡ್ ಮಾಡ್ತೀನ.
ಹ್ಞೂ ಕವಿತಾ.
ಇವತ್ತು ಶನಿವಾರ ಸಂಜೆ 4 ಗಂಟೆ ಆಗಿದೆ. ಇವಾಗ ಸ್ಕೂಲ್ ಮುಗಿಸ್ಕೊ ಬಂದ್ವಿ. ಇವ್ರಿಗೆ ರಜಾ ಇತ್ತು ಇವತ್ತು. ಆರಾಮಾಗಿ ನಂದು ಕರ್ಣಂದು ಕಾಟಲ್ಲೇ ನೆಮ್ಮದಿಯಾಗಿ ನಿದ್ರೆ ಮಾಡಿದ್ದೀರಾ, ಟಿವಿ ನೋಡಿದ್ದೀರಾ ಅಲ್ವಾ?
ಹ್ಞೂ,
ಹ್ಞೂ.
ಇಂಡಿಯಾ ಆಸ್ಟ್ರೇಲಿಯಾ ಟೆಸ್ಟ್ ಮ್ಯಾಚ್ ಇತ್ತು, ನೋಡಿದೆ.
ಅದೇ ಏನೇ ಅದಕ್ಕೋಸ್ಕರನೇ ಟಿವಿ ಡಿಶ್ ಹಾಕ್ಸೋರು. ಇನ್ನೇನು IPL ಬರುತ್ತೆ ಅಂತ. ಇನ್ನೇನು IPL ಸೀಸನಾ?
ಐಪಲ್ ಮಾರ್ಚಿಗೆ ಬರೋದು, ಏಪ್ರಿಲ್ಗೆ.
ಮಾರ್ಚ್. ಹ್ಞೂ ಹ್ಞೂ ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟಾಗೋರೆ ಅಂತ ನೋಡಿದ್ರಾ?
500 ಪ್ಲಸ್ ಆಗೋರೆ.
500 plus, 528 ಇವಾಗ.
500 ಪ್ಲಸ್ಸು.
ಹ್ಞೂ.
ಕನ್ನಡ ಮಾತಾಡು, ಇಂಗ್ಲೀಷ್ ಏನಕ್ಕೆ?
ಇಂಗ್ಲೀಷ್ ಅನ್ನೋದು ಇಂಗ್ಲೀಷೇ, ಇಂಗ್ಲೀಷ್ ಅನ್ನೋದು ಇಂಗ್ಲೀಷೇ. ಇಂಗ್ಲೀಷ್ನ ಕನ್ನಡದಲ್ಲಿ ಏನಂತಾರೆ?
ನಿನ್ಗೆ ಇಂಗ್ಲೀಷ್ ಕನ್ನಡ ಬರೀಕಲ್ಲ, ಅದಕ್ಕೆ ಇಂಗ್ಲೀಷ್ ಅಂತಲೇ ಹೇಳ್ಬಿಟ್ಟು ಹೇಳೋದು.
ಆಯ್ತು, ಇಂಗ್ಲೀಷ್ಗೆ ಕನ್ನಡದಲ್ಲಿ ಏನು ಹೇಳ್ತಾರೆ ಹೇಳಿ?
ಹ್ಞೂ, ಆಂಗ್ಲ ಭಾಷೆ.
ಓಕೆ, ಇರ್ರಿ, ಆಯಿತು. ಕನ್ನಡ ಮಾತಾಡ್ತಿರಲ್ಲ, ರಿಮೋಟಿಗೆ ಏನಂತಾರೆ?
ಹ್ಞೂ.
ರಿಮೋಟ್ಗೆ. ಇವ್ರ ಫೋನ್ ಒಡೆದೋಗ್ಬಿಟ್ಟಿತ್ತು, ಬಿದ್ದಿದ್ರಲ್ಲ ಬೈಕಿಂದ, ಆವಾಗ ಫೋನ್ ಫುಲ್ ಚೂರು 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 ಚೂರು. ಇವ್ರದ್ದು ಫೋನು ಒಂದು ವರ್ಷಕ್ಕೆ ಎರಡಾಯ್ತು ಫೋನ್. ಇವಾಗ ಅಕ್ಟೋಬರ್ಗೆ ಒಂದು ತಗೊಂಡಿದ್ರು. ಅದು ತಗೊಂಡಾಗ ನಿನಗೆ ತಗೊಡ್ತೀನಿ ಅಂತ ಹೇಳ್ಬಿಟ್ಟು ತಗೊಂಡಿದ್ರು. ಇವಾಗ ಅದು ತಗೊಂಡು ಒಂದು ವರ್ಷಕ್ಕೆ ಹೊಡೆದಾಕೊಂಡು ಈಗ ಇನ್ನೊಂದು ತಗೊಂಡ್ರು. ನಾನು 5 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ ಒಂದನೇ.
ನನ್ನ ಫೋನ್ ಮೇಲೆ ಇವ್ರದ್ದೇ ಕಣ್ಣು, ಇವ್ರದ್ದೇ ಕಣ್ಣು. ಅದಕ್ಕೆ ಬೇಗ ಬೇಗ ಹೊಡೆದೋಯ್ತವೆ.
ಎಂಥದ್ದು ಇಲ್ಲ. ನಾನು ಅದಕ್ಕೆ ಇಷ್ಟು ದಿನ ವ್ಲಾಗ್ಸ್ಗಳು ಯಾಕೆ ಮೊದಲು ರೆಗ್ಯುಲರಾಗಿ ವ್ಲಾಗ್ಸ್ಗಳಾಗ್ತಾಯಿದೆ, ಯಾಕೆ ಮಧ್ಯದಲ್ಲಿ ಹೋಯ್ತು ಅಂತಂದರೆ ಇವ್ರದ್ದು 5G unlimited ಇತ್ತು, ಹಾಗಾಗಿ ಲಾಂಗ್ ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಇವ್ರದ್ದು ಫೋನ್ ಹೊಡೆದೋದ್ಮೇಲೆ ಮಮ್ಮಿದು 4G. ನನ್ನ ವೀಡಿಯೋಸ್ಗಳಿಗೆ HD quality ಕೊಟ್ಟಿರೋದ್ರಿಂದ ಮಿನಿಮಮ್ಮು ಒಂದು 5 ನಿಮಿಷದ 6 ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡೋಕ್ಕೇ 2 GB ಬೇಕಾಗಿತ್ತು ನೆಟ್ಟು. ಇವ್ರದ್ದಿದ್ದಾಗ ನಾನು ಲಾಂಗ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ, ಅನ್ಲಿಮಿಟೆಡ್ ನೆಟ್ ಅಲ್ವಾ, ಹಾಗಾಗಿ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇವ್ರದ್ದು ಫೋನ್ ಹೊಡೆದೋದ್ಮೇಲೆ ಇಬ್ರದ್ದು 4G ಆಯ್ತಲ್ಲ, ಹಾಗಾಗಿ ವ್ಲಾಗ್ಸ್ಗಳನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಇವ್ರ ಫೋನ್ ಬಂತಲ್ಲ, ಮಮ್ಮಿ ಫೋನ್ನ ವಾಪಸ್ ಕೊಟ್ಬಿಟ್ಟು ಬರಬೇಕು. ಮಮ್ಮಿಗೆ ಇವಾಗ ಫೋನ್ ಮಾಡೋಕ್ಕೆ ಫೋನೇ ಇರಲ್ಲ. ಅಪ್ಪಂಗೆ ಫೋನ್ ಮಾಡಬೇಕು ಅಥವಾ ನನ್ನ ತಮ್ಮಂಗೆ ಫೋನ್ ಮಾಡಬೇಕು. ಅವರಿಬ್ಬರು ಹೊರ್ಗಡೆ ಇದ್ದಾಗ ಮಮ್ಮಿ ಹತ್ರ ಫೋನ್ ಏನಾದರೂ ಹೇಳಬೇಕು ಅಂದಾಗ ಮಮ್ಮಿ ಹತ್ರ ಫೋನ್ ಇರಲ್ಲ. ಹಾಗಾಗಿ ಇವಾಗ ಫಸ್ಟ್ ಹೋಗಿ ಮಮ್ಮಿಗೆ ಫೋನ್ನ ರಿಟರ್ನ್ ಮಾಡಿಬಿಟ್ಟು ಬರಬೇಕು. ಇವಾಗ ಶನಿವಾರ ಆಗಿರೋದ್ರಿಂದ ಹೋದರೆ ಕಳ್ಸೋದು ಡೌಟ್ ಅವರು. ಅದಕ್ಕೆ ಇವ್ರನ್ನ ಹೋಗಿದ್ದು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಅಪ್ಪ ಮಗ ಹೋಗಿದ್ದು ಕೊಟ್ಬಿಟ್ಟು ಬನ್ನಿ ಅಂತ. ಏನು ಮಣಿಕಂಠವ್ರೆ? ಹ್ಞೂ.
ನೋ, ನಡ್ರಿ.
ಇವಾಗ ಹೊರಡ್ತಾ ಇದ್ದೀವಿ. ಎಷ್ಟು ಹೇಳಿದ್ರು ಕೇಳಲಿಲ್ಲ, ನೀನು ಬಾ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾವ್ರೆ. ಡೋರ್ ಲಾಕ್ ಮಾಡಿ. ಕರ್ಣ, ನಂದು ನಿಂದು ಸೇಮ್ ಪಿಂಚ್.
ತಿನ್ನು ಪಾಪ. ಇದು ತಿನ್ನು, ಇದು ತಿನ್ನು, ಯಾರಿದು ತಿನ್ನು ತಿನ್ನು ತಿನ್ನು. ಈಗ ಹೆಂಗ್ ಮಾಡ್ತಾರ ಪಾಪ?
ಹ್ಞೂ ಹ್ಞೂ.
ಕೆಮಿಕಲ್ ಹಾಕಿರಕ್ಕಿಲ್ವ?
ಸ್ವಲ್ಪ ಕೆಲವೊಂದು ಸ್ನ್ಯಾಕ್ಸ್ಗಳನ್ನ ತೊಗೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಬರಲ್ಲ ಅಂತ ಹೇಳಿದ್ರು ಕೇಳಲಿಲ್ಲ. ನಾನು ಬಾ ಅಂತ ಅಂದ್ಕೊಂಡು ಅಪ್ಪ ಮಗ ಇಬ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಪ್ಲೈನ್ ಸೀರೆ, ಇದಕ್ಕೆ ಯಾವುದೇ ಕುಚ್ಚು ಬಂದಿಲ್ಲ. ಇವಾಗ ನಮ್ಮ ಮಮ್ಮಿನೇ ಡಿಸೈನ್ ಮಾಡ್ತೈತೆ.
ಫ್ಲ್ಯಾಶ್ ಆನ್ ಮಾಡ್ಕೊಂಡು ಚೆನ್ನಾಗಿ ಕಾಣ್.
ಆನ್ನಾಗೈತೆ. ಫಸ್ಟು ಪೀಸಸ್ಗಳನ್ನ ಹೀಗೆ ಸರ್ಕಲಾಗಿ ತಗೊಂಡೈತೆ, ಕಟ್ ಮಾಡಿಕೊಂಡು.
ಈ ಸರಿ ರಜೆಗಳೆಲ್ಲ ಶನಿವಾರ ಭಾನುವಾರ.
ಕರ್ಣ ಹಿಂಗಾಡ್ತಾವ ನೋಡಿ ಅಲ್ಲಿ.
ಭಾನುವಾರ ಬಿದ್ದ ರಜೆ.
ಏನು?
ರಜೆಗಳೆಲ್ಲ ಜಾಸ್ತಿ ಭಾನುವಾರ ಬಿದ್ದೈತೆ ಅಂತ.
5 ರಜೆ ಭಾನುವಾರನೇ ಬಿದ್ದಾವೆ. ಮೊಹರಂ ಭಾನುವಾರ, ಯುಗಾದಿ ಹಬ್ಬನೂ ಭಾನುವಾರ. ಈಗ ಜನವರಿ 26 ಗಣರಾಜ್ಯೋತ್ಸವನೂ ಭಾನುವಾರ. ಓಹೋ.
ಭಾನುವಾರ ಭಾನುವಾರ.
ಸ್ವಾತಂತ್ರ್ಯ ದಿನಾಚರಣೆ 15.
ಓಡ್ತೊಂಡು ಅಲ್ಲಿ ಮನೆ ಸುತ್ತ.
ಹಳಿ ಕಿಲಕನ್ ಬಿಡವ ಅಷ್ಟು ಇದಾಗಿ ನೆರಿಗೆ ಮಾಡಿದಾಗ ಚೆನ್ನಾಗಿ ಕಾಣಿಸ್ತದೆ. ಎಂಟವೇ.
ಇದಕ್ಕೆ ಬೇಕಂದ್ರೆ ನಾವು ಇನ್ನೂ ಡಿಸೈನ್ ಮಾಡ್ಬೇಕಂದ್ರೆ ಇಲ್ಲಿ ಲೇಸ್ ಕೊಟ್ಕೋಬೋದಲ್ಲ ಮಮ್ಮಿ?
ಹ್ಞೂ, ಲೇಸ್ ಕೊಟ್ಟು ಚೆನ್ನಾಗಿ.
ಲೇಸ್ ಕೊಟ್ಬಿಟ್ಟು ಲೇಸ್ ಇದು ಸರ್ಕಲ್ ಆಗಿ.
ಲೇಸ್ ಕೊಟ್ಟು ಚೆನ್ನಾಗಿತ್ತೆ, ಕೊಟ್ಟೋದಕ್ಕಿತ್ತು ಅಂದರೆ.
ಓವರಾಗೈತದೆ.
ಬಾಬಾ, ಟೈಮ್ ಆಯ್ತಾ?
ಇದೊಂದು ಬ್ಲೌಸು. ಇದೊಬ್ರದ್ದು. ಒಂದೇ ಥರ ಸೀರೆ, ಅದರ ಮೂರು ಥರ ಬೇರೆ ಬೇರೆ, ಒಬ್ಬೊಬ್ರು ಒಂದೊಂದು ಥರ ಸ್ಟಿಚ್ ಮಾಡಿಸ್ಕೊಂಡು.
ಇದು ನಯನಕ್ಕಂದು. ಇನ್ನು ಇಲ್ಲಿಗೆ ಮಣಿಗಳು ಹಾಕಬೇಕು. ಇದು ಸ್ಲೀವ್ಸು. ಸ್ಲೀವ್ಸ್ ಈ ಥರ ಐತೆ, ಬ್ಯಾಕು ಈ ಥರ ಬಂದೈತೆ, ಬ್ಯಾಕ್ ನೆಕ್. ಇಲ್ಲಿಗೆ ಇನ್ನು ಮಣಿಗಳು ಹಾಕಬೇಕು, ಮಣಿಗಳು ಸೇರಿಸಿ ಹೊಲಿಬೇಕು. ಇದು ನಯನಕ್ಕಂದು. ನಂದು ಫುಲ್ ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೀನಿ. ನಂದು ಹಾಫ್ ಸ್ಲೀವು ಇಲ್ಲಿ ಸ್ವಲ್ಪ ಬಫ್ ಬಿಟ್ಟೈತೆ. ನೆಕ್ಸ್ಟು ನಾನು ಇಲ್ಲಿಗೆ ಇದನ್ನ ಪೈಪಿಂಗ್ ಕೊಡ್ಸ್ಕೊಂಡಿದ್ದೀನಿ, ಪೈಪಿಂಗ್ ಬಿಟ್ಟೈತೆ ಇಲ್ಲಿ. ನನಗೆ ಬಾರ್ಡರ್ ಹಾಕಿಲ್ಲ, ಬಾರ್ಡರ್ ತೆಗ್ದೈತೆ. ಬಾರ್ಡರ್ ಬೇಡ ಅಂತ ಹೇಳಿದೆ, ಹಂಗಾಗಿ ಬಾರ್ಡರ್ ತೆಗ್ದೈತೆ, ಅವ್ರಿಗೆ ಬಾರ್ಡರ್ ಹಾಕೈತೆ. ಇಲ್ಲಿಗೆಲ್ಲ ತುದಿಗೆಲ್ಲ ಪೈಪಿಂಗ್ಸ್ ಕೊಟ್ಕೊಂಡಿದ್ದೀನಿ, ಕೊಡಿಸ್ಕೊಂಡಿದ್ದೀನಿ. ಈಸಿ, ಒಂದು 5 ಮಿನಿಟ್ಸಲ್ಲಿ ಹಾಕೋಬೋದಂತ ಕುಚ್ಗಳು. 5 ನಿಮಿಷ ಸಾಕಲ್ಲ ಮಮ್ಮಿ?
ಹಾಂ.
ಇವಾಗ ಜಸ್ಟ್ ಊರಿಂದ ಬಂದ್ವಿ. I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇದೊಂದು ಪುಟ್ಟ ವ್ಲಾಗು. ನಾಳೆ ಸಂಡೇ ವ್ಲಾಗ್ ಇನ್ನೊಂದು ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.